ಮಾಡ್ತಾರೆ, ಅದರಿಂದ ಏನ್ ಬರ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ನಾವೇನ್ ಮಾಡ್ತಾ ಇದೀವಿ, ನಾಲಿಗೆ ರುಚಿಗೋಸ್ಕರ ಒಂದೊಂದು ಸಹಿತಾ ಇದೀವಿ. ಅದರಿಂದ ಈಗ ಕಾರ್ಯಕ್ರಮವನ್ನು ಉದ್ಘಾಟಕರು ಉದ್ಯೋಗ ಖಾತ್ರಿ ಇವರಿಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಹೂಗುಚ್ಛ ನೀಡುವುದರ ಮೂಲಕ ಅವರನ್ನ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ
ಒಂದಿಷ್ಟು ಪದ್ಧತಿಗಳು, ರೂಢಿಗಳು, ಆಚರಣೆಗಳಿರೋದ್ರಿಂದ ಬಹಳ ಬೇಗ ಮದುವೆ ಮಾಡ್ಕೊಟ್ಬಿಡ್ತಾರೆ ಮಕ್ಕಳಿಗೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ 18 ವರ್ಷಕ್ಕಿಂತ ಮೊದಲೇ ಮದುವೆ ಮಾಡ್ಕೊಟ್ಬಿಡ್ತಾರೆ. ಸೊ ನಿಮ್ಗೆ ಗೊತ್ತಲ್ಲ, ನೀವು ಎಷ್ಟೋ ಜನ ಇಲ್ಲಿ ನಿಮ್ ಮದುವೆ ಆಗಿರ್ಬೋದು, 18 ವರ್ಷಕ್ಕಿಂತ ಮೊದಲೇ ಮದುವೆ ಆಗಿರ್ಬೋದು, ಅವಾಗ ಗೊತ್ತಿರಲಿಲ್ಲ. ಅದರಿಂದ ಏನಾಗತ್ತೆ, ಶಾಲೆಗೆ ಹೋಗೋದು ತಪ್ಪಾಗೋಗತ್ತೆ, ಆ ವಯಸ್ಸಿನಲ್ಲಿ ಆಟ ಆಡಿ ಬೆಳೆಯುವಂತ ತಪ್ಪೋಗತ್ತೆ.
ಮಾಡ್ತಾರೆ, ಅದರಿಂದ ಏನ್ ಬರ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ನಾವೇನ್ ಮಾಡ್ತಾ ಇದೀವಿ, ನಾಲಿಗೆ ರುಚಿಗೋಸ್ಕರ ಒಂದೊಂದು ಸಹಿತಾ ಇದ್ವಿ. ಅದರಿಂದ ಬೇರೆ ಅದಕ್ಕಾಗಿ ಇವತ್ತಿನ ದಿವಸ ಮುಖ್ಯ. ಅದಕ್ಕಾಗಿ ನಾವು ಪ್ರತಿ ವರ್ಷವೂ ಕೂಡ ನಾವೇನ್ ಮಾಡ್ತೀವಿ, ಆರೋಗ್ಯ ಶಿಬಿರವನ್ನ ಮಾಡಿ ನಿಮ್ಮ ನಿಮ್ಮ ಆರೋಗ್ಯವನ್ನ ಚೆಕಪ್ ಮಾಡಿಸ್ತಾ ಇದ್ದೀವಿ. ಅದಕ್ಕಾಗಿ ಬಂದಿದ್ದಾರೆ ನಮ್ಮ ಆರೋಗ್ಯ ಇಲಾಖೆಗಳನ್ನ. ಆರೋಗ್ಯ ಇಲಾಖೆಯವರು ತಮ್ಗೆ ಈಗಾಗಲೇ ತಮ್ಮ ಹಳ್ಳಿಯಲ್ಲಿ ಅಡ್ಡಾಡ್ತಾ ಇದ್ದಾರೆ, ತಿಳುವಳಿಕೆ ನೀಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳ ನಡೆದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳಲ್ಲಿ ಕೂಡ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಶುಗರ್ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಕಂಟ್ರೋಲ್ ಆಗಲಿದ್ರೆ ಮುಂದೆ ಸರ್ಕಾರಿ ಆಸ್ಪತ್ರೆಗಳಿದೆ, ಜಿಲ್ಲಾ ಆಸ್ಪತ್ರೆ ಇದೆ, ಮುಂದೆ ಬೇರೆ ಬೇರೆ ಆಗಿರ್ತಕ್ಕಂಥ ಆಸ್ಪತ್ರೆಗಳು, ಅಲ್ಲಿ ಕೂಡ ಸಜೆಷನ್ ಪಡ್ಲಿಕ್ಕೆ ಅವರು ಕೂಡ ನಿಮ್ಗೆ ಸಜೆಷನ್ ಮಾಡ್ತಾರೆ. ಅದ್ರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದ್ರ ಜೊತೆಗೆ ನಿಮ್ಮ ಬೆಂಗಳೂರಿಂದ KHP ತಂಡದವರು ಆಗಮಿಸಿದ್ದಾರೆ, ನಿಮ್ ಜೊತೆಗೆ ಅವರು ಸಮಾನವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಈ ಶಿಬಿರವನ್ನ ಏರ್ಪಡಿಸಿದೀವಿ. ಇಷ್ಟು ಹೇಳಿ.
ಅವಘಡಗಳು ಆಗುವಂತ ಪೂರ್ವದಲ್ಲಿ, ಯಾಕಂತಂದ್ರೆ ಈಗ ಬೇಸಿಗೆ ಕಾಲ ಇರೋದ್ರಿಂದ ಎಷ್ಟೋ ಜನ BP sugar ಇದ್ದಂಥವ್ರು ಇರ್ತೀರಿ. ಸೊ ಮೂರ್ಛೆ ಹೋಗಿ ಬೀಳುವಂತ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಈ ಒಂದು ಆರೋಗ್ಯ ಇಲಾಖೆಯ ವತಿಯಿಂದ ಉಚಿತವಾಗಿ ಒಂದು ಆರೋಗ್ಯ ಶಿಬಿರವನ್ನ ಇವತ್ತಿನ ದಿವಸ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಜೊತೆಗೆ ನಿಮ್ಮ ಜೊತೆ ಒಂದು ಎರಡು ವಿಷಯಗಳ ಬಗ್ಗೆ ನಾನು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೆಯದಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಈಗ ವಲಸೆ ಯಾರು ಯಾರು ಹೋಗಬಾರದು ಅನ್ನುವಂಥದ್ದು, ನಮ್ಮೂರಲ್ಲೇ ಉದ್ಯೋಗ ಖಾತ್ರಿ ಮಾಡುವಂಥದ್ದು. ಇನ್ನೊಂದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024 ಈಗ MCC code ಕೂಡ ಜಾರಿಯಾಗಿದೆ. ಇದರ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಮಾತಾಡ್ತೀನಿ. ಮೊದಲನೇದಾಗಿ ಉದ್ಯೋಗ ಖಾತ್ರಿ ಯೋಜನೆ ಈಗ ಎಲ್ಲರಿಗೂ ಗೊತ್ತಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಇದು ಯಾಕೆ ಬಂತು, ಇದರ ಉದ್ದೇಶ ಏನ? ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ನಮ್ಮ ಕೂಲಿ ಕಾರ್ಮಿಕರು ಮೊದಲನೇದಾಗಿ ಇಲ್ಲಿ ಡ್ರೈಲ್ಯಾಂಡ್ ಬೆಲ್ಟ್ ಇರುವುದರಿಂದ ಯಾರೂ ಕೂಡ ಈ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಯಾರೂ ವಲಸೆ ಹೋಗಬಾರದು ಅನ್ನುವಂಥ ಉದ್ದೇಶದಿಂದ ನಮ್ಮೂರಲ್ಲೇ ನಾವು ಕೆಲಸ ಮಾಡುವಂಥದ್ದು, ಅದು ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡುವಂಥದ್ದು. ಇದು ಬಡ ಕೂಲಿ ಕಾರ್ಮಿಕರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ಜೀವನೋಪಾಯವನ್ನ ರೂಪಿಸಿಕೊಳ್ಳುವಂಥದ್ದು. ನೋಡ್ರಿ, ಸಾಕಷ್ಟು ನಮ್ಗ ಸರ್ಕಾರ ಸವಲತ್ತುಗಳನ್ನು ಕೊಟ್ಟಿದೆ. ಅವಘಡಗಳು ಆಗುವಂತ ಪೂರ್ವದಲ್ಲಿ, ಯಾಕಂತಂದ್ರೆ ಈಗ ಬೇಸಿಗೆ ಕಾಲ ಇರೋದ್ರಿಂದ ಎಷ್ಟೋ ಜನ BP sugar ಇದ್ದಂಥವ್ರು ಇರ್ತೀರಿ. ಸೊ ಮೂರ್ಛೆ ಹೋಗಿ ಬೀಳುವಂತ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಈ ಒಂದು ಆರೋಗ್ಯ ಇಲಾಖೆಯ ವತಿಯಿಂದ ಉಚಿತವಾಗಿ ಒಂದು ಆರೋಗ್ಯ ಶಿಬಿರವನ್ನ ಇವತ್ತಿನ ದಿವಸ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಜೊತೆಗೆ ನಿಮ್ಮ ಜೊತೆ ಒಂದು ಎರಡು ವಿಷಯಗಳ ಬಗ್ಗೆ ನಾನು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೇದಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಈಗ ವಲಸೆ ಯಾರು ಹೋಗಬಾರದು ಅನ್ನುವಂಥದ್ದು, ನಮ್ಮೂರಲ್ಲೇ ಉದ್ಯೋಗ ಖಾತ್ರಿ ಮಾಡುವಂಥದ್ದು. ಇನ್ನೊಂದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024 ಈಗ MCC code ಕೂಡ ಜಾರಿಯಾಗಿದೆ. ಇದರ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಮಾತಾಡ್ತೀನಿ. ಮೊದಲನೇದಾಗಿ ಉದ್ಯೋಗ ಖಾತ್ರಿ ಯೋಜನೆ ಈಗ ಎಲ್ಲರಿಗೂ ಗೊತ್ತಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಇದು ಯಾಕೆ ಬಂತು, ಇದರ ಉದ್ದೇಶ ಏನ? ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ನಮ್ಮ ಕೂಲಿ ಕಾರ್ಮಿಕರು ಮೊದಲನೇದಾಗಿ ಇಲ್ಲಿ ಡ್ರೈಲ್ಯಾಂಡ್ ಬೆಲ್ಟ್ ಇರುವುದರಿಂದ ಯಾರೂ ಕೂಡ ಈ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಯಾರು ವಲಸೆ ಹೋಗಬಾರದು ಅನ್ನುವಂಥ ಉದ್ದೇಶದಿಂದ ನಮ್ಮೂರಲ್ಲೇ ನಾವು ಕೆಲಸ ಮಾಡುವಂಥದ್ದು, ಅದು ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡುವಂಥದ್ದು. ಇದು ಬಡ ಕೂಲಿ ಕಾರ್ಮಿಕರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ಜೀವನೋಪಾಯವನ್ನ ರೂಪಿಸಿಕೊಳ್ಳುವಂಥದ್ದು. ನೋಡ್ರಿ, ಸಾಕಷ್ಟು ನಮ್ಗ ಸರ್ಕಾರ ಸವಲತ್ತುಗಳನ್ನು ಕೊಟ್ಟಿದೆ. ಹುಟ್ಟಿನಿಂದ ಸಾಯುವವರೆಗೂ ಸರ್ಕಾರ ಸವಲತ್ತು ಕೊಟ್ಟದ.
ಊಟಕ್ಕೂ ಏನ್ ಕಮ್ಮಿ ಮಾಡಿಲ್ಲ. ಊಟಕ್ಕಾಗಿ ಏನ್ ಕೊಡಕತ್ತೈತಿ ಇವತ್ತ? ರೇಷನ್ ಕೊಡ್ತೈತಿ ಸರ್ಕಾರ, ಹೌದಾ? ರೇಷನ್ ಕೊಡ್ಬೇಕು ಅಂತಂದಾಗ ನಿಮ್ ಕಡೆ ಏನ್ ಇರ್ಬೇಕು? ಒಂದು ಕಾರ್ಡ್ ಇರ್ಬೇಕು. ಯಾವ ಕಾರ್ಡ್ ಅಂತಾರ ಅದಕ್ಕ? ಅಕ್ಕಿ, ಜೋಳ ಮತ್ತು ಗೋಧಿ ಕೊಡ್ತಾರಲ್ಲ, ಯಾವ ಕಾರ್ಡ್ ಅದು? Ration card. ಅದು ಎದಕ್ ಕೊಡ್ತಾರ? ಊಟಕ್ಕ. ನಿಮಗ ಊಟಕ್ಕೆ, ಜೀವನೋಪಾಯಕ್ಕೆ, ಹೊಟ್ಟೆಗೆ ಅಂತ ಕೊಡ್ತಾರ. ಅದರ ಜೊತೆಗೇನೆ ಮತ್ತೆ ನಾವು ಕೆಲಸ ಕೊಡ್ಬೇಕು. ಬರೀ ಊಟ ಕಟ್ಟ ಕೊಟ್ರಿ, ಕೆಲ್ಸಕ್ಕೇನ ಅಂತ ಕೇಳ್ತೀವಿ. ಕೆಲ್ಸಕ್ಕೆ ನಾವೇನು ಕೊಟ್ಟಿವಿ? ನರೇಗಾ ಯೋಜನೆ ಒಳಗೆ ಕೆಲಸ ಕೊಟ್ಟಿವಿ. ಈ ಕೆಲ್ಸಕ್ಕೆ ಒಂದು ಕಾರ್ಡ್ ಕೊಟ್ಟಿವಿ. ಮತ್ತೆ ನಾವು ಅದು ಯಾವ ಕಾರ್ಡ್? ಜಾಬ್ ಕಾರ್ಡ್ ಕೊಟ್ಟಿವಿ. ಹೊಟ್ಟಿಗಾತು, ಕೆಲ್ಸಕ್ಕಾತು. ಆರಾಮ್ ತಪ್ಪಿದ್ರ ಅದಕ್ಕೆ ಕಾರ್ಡ್ ಬೇಕು, ಹೌದಲ್ಲ? ಅದಕ್ಕೂ ಒಂದು ಕಾರ್ಡ್ ಬಂದೈತಿ, ಹೆಲ್ತ್ ಕಾರ್ಡ್ ಅಂತ ಬಂದೈತಿ, ಹೌದಾ? ABRK card ಅಂತ ಮಾಡ್ತಾ ಇದ್ದಾರೆ. ಸೊ ಆರೋಗ್ಯ ದೃಷ್ಟಿಯಿಂದ ನಿಮ್ಮ ಒಂದು ಬಡ
ಮಾಡ್ತಾರೆ, ಅದರಿಂದ ಏನ್ ಬರ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ನಾವೇನ್ ಮಾಡ್ತಾ ಇದ್ವಿ, ನಾಲಿಗೆ ರುಚಿಗೋಸ್ಕರ ಒಂದೊಂದು ಸವಿತಾ ಇದ್ವಿ. ಅದರಿಂದ ಬೇರೆ ಅದಕ್ಕಾಗಿ ಇವತ್ತಿನ ದಿವಸ ಮುಖ್ಯ. ಅದಕ್ಕಾಗಿ ನಾವು ಪ್ರತಿ ವರ್ಷವೂ ಕೂಡ ನಾವೇನ್ ಮಾಡ್ತೀವಿ, ಆರೋಗ್ಯ ಶಿಬಿರವನ್ನ ಮಾಡಿ ನಿಮ್ಮ ನಿಮ್ಮ ಆರೋಗ್ಯವನ್ನ ಚೆಕಪ್ ಮಾಡಿಸ್ತಾ ಇದ್ವಿ. ಅದಕ್ಕಾಗಿ ಬಂದಿದ್ದಾರೆ ನಮ್ಮ ಆರೋಗ್ಯ ಇಲಾಖೆಗಳನ್ನ. ಆರೋಗ್ಯ ಇಲಾಖೆಯವರು ತಮ್ಗೆ ಈಗಾಗಲೇ ತಮ್ಮ ಹಳ್ಳಿ ಹಳ್ಳಿ ಅಡ್ಡಾಡ್ತಾ ಇದ್ದಾರೆ, ತಿಳುವಳಿಕೆ ನೀಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳ ನಡೆದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳಲ್ಲಿ ಕೂಡ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಶುಗರ್ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಕಂಟ್ರೋಲ್ ಆಗಲಿದ್ರೆ ಮುಂದೆ ಸರ್ಕಾರಿ ಆಸ್ಪತ್ರೆಗಳಿದೆ, ಜಿಲ್ಲಾ ಆಸ್ಪತ್ರೆ ಇದೆ, ಮುಂದೆ ಬೇರೆ ಬೇರೆ ಆಗಿರ್ತಕ್ಕಂಥ ಆಸ್ಪತ್ರೆಗಳು, ಅಲ್ಲಿ ಕೂಡ ಸಜೆಷನ್ ಪಡ್ಲಿಕ್ಕೆ ಅವರು ಕೂಡ ನಿಮ್ಗೆ ಸಜೆಷನ್ ಮಾಡ್ತಾರೆ. ಅದ್ರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದ್ರ ಜೊತೆಗೆ ನಿಮ್ಮ ಬೆಂಗಳೂರಿಂದ KHP ತಂಡದವರು ಆಗಮಿಸಿದ್ದಾರೆ, ನಿಮ್ ಜೊತೆಗೆ ಅವರು ಸವಾನವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಈ ಶಿಬಿರವನ್ನ ಏರ್ಪಡಿಸಿದೀವಿ. ಇಷ್ಟು ಹೇಳಿ.